ಈ ಹಾಲ್ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನಾನು ನಿಮ್ಮ ರೇಖಾ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಇವತ್ತು Davanagere side ಮಿರ್ಚಿ ಮತ್ತು ಅವಲಕ್ಕಿನ ಮಾಡ್ತಾಯಿದ್ದೆ. ಸೊ ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಂಡಕ್ಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಕಡೆ ಸಿಗೋವಂಥ ಮಂಡಕ್ಕಿ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಅವಲಕ್ಕಿನೇ ಮಾಡಿಕೊಂಡೆ. ಇದ್ರ ಜೊತೆಗೆ ಈ ರೀತಿ ಕೆಲವೊಂದು ಎಷ್ಟು ಮೆಣಸಿನ್ಕಾಯಿನ ದಪ್ಪ ಇರಬೇಕು, ಸೊ ಆ ಥರ ಮೆಣಸಿನ್ಕಾಯಿನ ತೊಗೊಂಡ್ಬಿಟ್ಟು ಈ ರೀತಿ ಮಿಡ್ಲು ಕಟ್ ಮಾಡಿಕೊಂಡು ಹಾಗೆಯೇ ಮುಂದೆ ಇರ್ತಕ್ಕಂಥ ಒಂಚೂರು ಭಾಗನ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಸೊ ಇದಕ್ಕೆ ನೀವು ಉಪ್ಪು ಜೀರಿಗೆ ತುಂಬ್ಕೋಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನನಗಿಲ್ಲಿ ಅರ್ಜೆಂಟ್ ಆಗಿದ್ದರಿಂದ ಸೊ ನಾನು ಹಾಗೇ ಕಟ್ ಮಾಡಿ ಇಟ್ಕೊಂಡು ಹಾಗೇ ಯೂಸ್ ಮಾಡ್ತಾಯಿದ್ದೀನಿ. ಉಪ್ಪು ಜೀರಿಗೆ ಪೌಡ್ರನ್ನ ತುಂಬಿದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೇಮ್ ದಾವಣಗೆರೆ ಸೈಡ್, ದಾವಣಗೆರೆಯಲ್ಲಿ ಸಿಗುತ್ತಲ್ವ ಮಿರ್ಚಿ ಮಂಡಕ್ಕಿ, ಅದೇ ಥರ ಇರುತ್ತೆ. ಸೊ ನಮ್ಮದು ದಾವಣಗೆರೆಯಿಂದ ಹರಪನಹಳ್ಳಿ ಅಂತ, ಅಲ್ಲಿ ಕೂಡ ಮಿರ್ಚಿ ಮಂಡಕ್ಕಿ ತುಂಬ ಫೇಮಸ್ಸು. ಸೊ ಹಾಗಾಗಿ ಆ ರೆಸಿಪಿನೇ ನಾನು ಮಾಡ್ತಾಯಿದ್ದೀನಿ. ಈಗ ಒಂದು ಬಟ್ಲಿಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ಒಂದು ಬಟ್ಲಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಉಪ್ಪು ಕಡಿಮೆ ಹಾಕ್ಕೊಂಡ್ರೆ ನಡೆಯುತ್ತೆ. ಆನಂತರ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೊಳ್ಬೋದು. ಹಾಗೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಇಲ್ಲಿ ನಾನು ಬಳಸ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಹಾಗೆ ಇಲ್ಲಿ ಮೇನು ಅಜ್ವಾನ, ಓಂಕಾಳು ಅಂತೀವಲ್ವ, ಸೊ ಇದನ್ನು ಈ ರೀತಿ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಬೇಕು. ಇದೇ ಒಂಥರ ಸ್ಮೆಲ್ ಕೊಡುತ್ತೆ. ಸೊ ಇದಕ್ಕೆ ನೀವು ಒಂದು ಸ್ಪೂನಷ್ಟು ಕಾದಿರೋ ಎಣ್ಣೆನ ಹಾಕ್ಕೋಬೋದು. ನಾನು ಆದರೆ ಬರೀ ನೀರನ್ನು ಹಾಕ್ಕೊಂಡ್ಬಿಟ್ಟು ಇಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಬೇಗ ಪಟ್ ಪಟ್ ಅಂತ ಒಂದು 5 ನಿಮಿಷದಲ್ಲಿ ಮುಗ್ದೋಗುತ್ತೆ ಇದು ರೆಸಿಪಿ. ಇದ್ರ ಜೊತೆಗೆ ಉಪ್ಪಿಟ್ಟು, ಅವಲಕ್ಕಿ ಏನಾದರೂ ತಿಂಡಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕಿಗೂ ನಾವು ಬರೀ ಈ ರೀತಿ ಮಿರ್ಚಿ ಮಾಡಿಕೊಂಡು ಚುರುಮುರಿ ಜೊತೆ ಮಂಡಕ್ಕಿ ಜೊತೆ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಬ್ಯಾಂಗ್ಳೂರಲ್ಲಿ ಸಿಗೋ ಮೆಣಸಿನ್ಕಾಯಿ ದಪ್ಪ ಇರುತ್ತಲ್ವ, ಸೊ ಅದ್ರ ಮಿರ್ಚಿ ಬಜ್ಜಿ ಅಂತೀವಲ್ವ, ಸೊ ಅದನ್ನು ತಿನ್ನೋದಕ್ಕಿಂತ ಈ ರೀತಿ ಒಂದು ಟೈಮ್ ಮನೇಲಿ ಮಾಡ್ಕೋಬೋದು. ಸೊ ಆ ಥರ ಮೆಣಸಿನ್ಕಾಯಿ ಸಿಕ್ಕರೆ ಇನ್ನೂ ಟೇಸ್ಟಿ ಇರುತ್ತೆ. ಬಟ್ ಇಲ್ಲಿ ಸ್ವಲ್ಪ ಖಾರ ಇರುತ್ತೆ. ನಮ್ಮ ದಾವಣಗೆರೆ ಅಥವಾ ಹರಪನಹಳ್ಳಿ ಕಡೆ ಸೈಡಲ್ಲಿ ಸಿಗೋ ಮೆಣಸಿನ್ಕಾಯಿ ಆಗಲಿ ಅಥವಾ ಮಿರ್ಚಿ ಆಗಲಿ ಅಷ್ಟು ಖಾರ ಅನಿಸೋದಿಲ್ಲ. ಹಾಗಾಗಿ ಅದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾವು ಕಲಿಸ್ಕೋಬೇಕು, ತೀರಾ ತೆಳುವಾಗಿ ಕಲಿಸ್ಕೋಬಾರ್ದು. ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಈ ರೀತಿ ಕಲಸಿದ ಮೇಲೆ ನೀವು ಒಂದು ಸ್ಪೂನು ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಸೊ ಈ ಒಂದು ಕಡೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ನಲ್ವ, ಸೊ ಅದು ಕಾದಿದೆ ಅನ್ನುವಂಥ ಒಂದು ಡ್ರಾಪ್ ಹಾಕಿಬಿಟ್ಟು ನಾನಿಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಮೇಲೆ ಬಂದಿದೆ, ಸೊ ಕಾದಿದೆ ಅಂತಲೇ ಅರ್ಥ. ಈಗ ಈ ರೀತಿ ಒಂದು ಭಾಗ ಮೆಣಸಿನ್ಕಾಯಿ ಮೇಲೆ ಬರೋ ಥರನೇ ನಾವು ಎಣ್ಣೆಯಲ್ಲಿ ಬಿಟ್ಕೋಬೇಕು. ಹಿಟ್ಟಚ್ಚಿ ಆಗಿದ್ದಾಗ ಮಾತ್ರ ಅದು ತಿನ್ಲಿಕ್ಕೂ ಚೆನ್ನಾಗಿರುತ್ತೆ.
ಈ ರೀತಿ ಒಂದು ಸೈಡ್ ಮೆಣಸಿನ್ಕಾಯಿ ಕಾಣಿಸ್ತಾ ಇರಬೇಕು ಹಿಟ್ಟಲ್ಲಿ. ಈ ರೀತಿ ಬಿಟ್ಟರೆ ನಮ್ಮ ಸೈಡಲ್ಲಿ ಸಿಗುವಂಥ ಮಿರ್ಚಿ ರೆಡಿಯಾಗುತ್ತೆ. ಅದನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋದು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದ್ರ ಜೊತೆ ಗಿರ್ಮಿಟ್ಟು ತುಂಬ ಚೆನ್ನಾಗಿರುತ್ತೆ. ಗಿರ್ಮಿಟ್ಟು ಕೂಡ ಮಾಡ್ತಾಯಿದ್ವಿ ನಾವು ಮನೆಯಲ್ಲಿ. ಬಟ್ ನೈಟ್ ಆಗಿದ್ದರಿಂದ ನಾನು ಡಿನ್ನರ್ಗೆ ಅಂತಲೇ ಇದನ್ನ ಪ್ರಿಪ್ರೇಷನ್ ಮಾಡಿದ್ದು. ಅವಲಕ್ಕಿ ಮತ್ತು ಮಿರ್ಚಿನ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಈ ರೀತಿ ಒಂದು ಸೈಡ್ ಬೆಂದಮೇಲೆ ನಾನು ಇಲ್ಲಿ ಅದನ್ನು ರಿವರ್ಸ್ ಮಾಡಿ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಹಾಗಾದರೆ ಅದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಎರಡು ಸೈಡ್ ಕೂಡ. ನೋಡ್ತಾ ಇದ್ದೀರಲ್ವ ಕಲರು. ಹಾಗೆ ಈ ರೀತಿ ಮಾಡ್ಬೇಕಾದ್ರೆ ಸ್ಮೆಲ್ ಕೂಡ ಸಖತ್ತಾಗಿರುತ್ತೆ. ಆ ಸ್ಮೆಲ್ಲಿಗೆ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನೊಂದು ಮೇನ್ ಅಂದರೆ ಹಿಟ್ಟು ಕೂಡ ಕಡಲೆ ಹಿಟ್ಟು ಚೆನ್ನಾಗಿದ್ದರೆ ಇಲ್ಲಿ ಈ ರೀತಿ ಬೋಂಡನೂ ಚೆನ್ನಾಗಾಗುತ್ತವೆ, ತಿನ್ನಲಿಕ್ಕೂ ಚೆನ್ನಾಗಾಗುತ್ತೆ. ಇನ್ನು ಬೆಂಗಳೂರಲ್ಲಿ ಕೆಲವೊಂದು ಹಿಟ್ಟುಗಳೆಲ್ಲ ಮಿಕ್ಸ್ ಸಿಗುತ್ತೆ, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಬಿಡ್ತಾರೆ. ನಮ್ಮ ದಾವಣಗೆರೆ ಅಥವಾ ಅರಮನೆ ಸೈಡ್ ಸಿಗೋವಷ್ಟು ಟೇಸ್ಟ್ ಬರೋದಿಲ್ಲ. ಸೊ ನಾನಿಲ್ಲಿ ಆರ್ಗ್ಯಾನಿಕ್ ಶಾಪಿಂದ ತೊಗೊಂಬಂದಿದ್ದೆ ಹಿಟ್ಟು. ತುಂಬ ಚೆನ್ನಾಗಿದೆ ಹಿಟ್ಟು ಮಾತ್ರ, ಬೋಂಡ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನೀವು ಎಲ್ಲಾದರೂ ನಿಯರೆಸ್ಟ್ ಆರ್ಗ್ಯಾನಿಕ್ ಶಾಪ್ ಇದ್ದರೆ ಅಲ್ಲಿ ತೊಗೊಂಬರ್ಬೋದು. ಯಾಕಂದರೆ ನಾವು ಗ್ರೌಂಡ್ ನಟ್ ಆಯಿಲು ಮತ್ತು ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಎಲ್ಲವೂ ನಾವು ಆರ್ಗ್ಯಾನಿಕ್ ಶಾಪಲ್ಲೇ ತರೋದ್ರಿಂದ ಈ ಕಡಲೆ ಹಿಟ್ಟು ಮಾತ್ರ ಸಖತ್ತಾಗಿರುತ್ತೆ. ಸೊ ಎಣ್ಣೆ ಯಾಕೆ ಆ ಥರ ಇತ್ತು ಅಂತ ಅಂದ್ಕೋಬೇಡಿ, ಯಾಕಂದರೆ ಅದು ಗ್ರೌಂಡ್ ನಟ್ ಆಯಿಲ್ ಅಲ್ವಾ. ಸೊ ಹಾಗಾಗಿ ಅದು ಈ ರೀತಿ ಸ್ವಲ್ಪ ಕಾಯಿಸ್ಲಿಕ್ಕಿಟ್ಟರೆ ಅದು ನೊರೆ ಬಿಟ್ಕೊಳ್ಳುತ್ತೆ ಪ್ಯೂರ್ ಆಗಿದ್ದರೆ. ಸೊ ಹಾಗಾಗಿ ಅದು ಆ ಕಲರಲ್ಲಿ ಇತ್ತು. ಕಡಲೆ ಹಿಟ್ಟು ಚೆನ್ನಾಗಿದ್ದರೆ ಮಾತ್ರ ಈ ರೀತಿ ಬೋಂಡನು ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಟೇಸ್ಟೇ ಇರೋದಿಲ್ಲ. ನೋಡ್ತಾ ಇದ್ರಲ್ಲ, ಈ ಥರ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡ್ರೆ ಬೋಂಡ ರೆಡಿಯಾಗುತ್ತೆ. ಸೊ ನಾನು ಇನ್ನೊಂದು ಟ್ರಿಪ್ಪಲ್ಲಿ ಬಿಟ್ಕೊಳ್ತಾ ಇದ್ದೀನಿ ಎಣ್ಣೆಗೆ. ಹಾಕೋದು ಕೂಡ, ಮಿರ್ಚಿ ಹಾಕೋದು ಕೂಡ ಒಂದು ಕಲೆನೇ ಅಂತ ಅಂದ್ಕೋಬೋದು. ಸೊ ಒಂದು ಸೈಡ್ ಮಿರ್ಚಿ ಮತ್ತು ಮೆಣಸಿನ್ಕಾಯಿ ಕಾಣಿಸ್ಬೇಕು, ಆ ರೀತಿ ನಾವಿಲ್ಲಿ ಹಾಕ್ಕೊಳ್ಬೇಕು. ಸೊ ನೋಡಬೇಕು ಬಾಂಡೆ ಎಷ್ಟಿದೆನೋ ಅದಕ್ಕೆ ಎಷ್ಟು ಹಿಡ್ಸುತ್ತೋ ಎಣ್ಣೆಗೆ ಅಷ್ಟು ಮಾತ್ರ ಹಾಕ್ಕೋಬೇಕು. ಸೊ ನಾನು ಲಾಸ್ಟ್ 4 ಉಳಿದಿತ್ತು, ಸೊ ಹಾಗಾಗಿ ಈ 4ನ್ನು ಹಾಕ್ಕೊಂಡೆ.
ಇದಕ್ಕೆ ಉಪ್ಪು ಜೀರಿಗೆ ತುಂಬಿದರೆ ಸಖತ್ತಾಗಿರುತ್ತೆ. ಬಟ್ ನಾನಲ್ಲಿ ಟೈಮ್ ಆಗಿದ್ದರಿಂದ ಹಾಗೇ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಮೇನಿಲ್ಲಿ ನಾವು ಹಿಟ್ಟು ಕಲಸೋದ್ರ ಮೇಲಿರುತ್ತೆ. ಹಾಗೇ ಹಿಟ್ಟು ಒರ್ಜಿನಲ್ ಹಿಟ್ಟಾಗಿದ್ದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅಕ್ಕಿ ಹಿಟ್ಟು ಮಿಕ್ಸ್ ಆಗಿದ್ದರೆ ಅಥವಾ ಇನ್ನೇನು ಅದು ಹಿಟ್ಟು ಒಂದು ಸ್ವಲ್ಪ ಚೆನ್ನಾಗಿಲ್ಲ ಅಂದ್ರೂ ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ನನಗೆ ಕ್ಲೀನ್ ಇರಬೇಕು, ಸೊ ಹಾಗಾಗಿ ಆಗಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಹೆಣ್ಮಕ್ಳು ಹೀಗೆ ಅಂತ ಅಂದ್ಕೊಳ್ತೀನಿ ಮೋಸ್ಟ್ಲಿ. ನಾವು ಓದಿದ್ದು ಎಲ್ಲದನ್ನು ನಮ್ಮ davanagere side ಹರಪನಹಳ್ಳಿಯಲ್ಲೇ. ಸೊ ಯಾರಾದರೂ ಹರಪನಹಳ್ಳಿಯವರು ಈ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. ಈ ರೀತಿ ರಿವರ್ಸ್ ಮಾಡಿಟ್ಕೊಂಡು ಚೆನ್ನಾಗಿ ಬೆಂದಮೇಲೆ ತಗೊಂಡ್ರೆ ಮಿರ್ಚಿ, ಬಿಸಿ ಬಿಸಿ ಮಿರ್ಚಿ ರೆಡಿಯಾಗುತ್ತೆ. ಅವಲಕ್ಕಿ ಜೊತೆ ಮಿರ್ಚಿ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಮಂಡಕ್ಕಿ ಜೊತೆ ಹೇಗಿರುತ್ತೆ ಹಾಗೆ ಇರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಅವಲಕ್ಕಿ ಮಾಡಿದ್ನಲ್ವ, ಸೊ ಅದನ್ನ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಡಿನ್ನರ್ ರೆಡಿ ಆಯಿತು. ಸೊ ನೀವು ಈವ್ನಿಂಗ್ ಸ್ನ್ಯಾಕ್ ಆದರೂ ಮಾಡ್ಕೋಬೋದು.
ಹಾಗಾಗಿ ಮಿರ್ಚಿ ಮಾಡಿದ್ದು. ಸೊ ಸಖತ್ ಟೇಸ್ಟಿಯಾಗಿತ್ತು.
ಈಗ ಹಿಂಗೆ ಲೈಟಾಗಿ ಅವಲಕ್ಕಿ ಮಾತ್ರ ನಾನು ಡಿನ್ನರ್ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ.
So thank you so much for watching.
ಬಟ್ ನನ್ನ ಮಗಳು ಮಿರ್ಚಿ ಬೇಕು, ಬೋಂಡ.